ಸರ್ಕಾರಿ ಶಿಕ್ಷಕಿಯ ಹೊಡೆತದಿಂದ ಕಣ್ಣು ಕಳೆದುಕೊಂಡ ಬಾಲಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ನ್ಯಾಯಕ್ಕಾಗಿ ಧರಣಿ ನಡೆಸಿದ ಪೋಷಕರು ಚಿಂತಾಮಣಿ ನಗರದಲ್ಲಿ ಇಂದು ನಡೆದ ಘಟನೆಯಲ್ಲಿ ಮೊದಲನೇ ತರಗತಿಯ ವಿದ್ಯಾರ್ಥಿಯೊಬ್ಬ ಶಿಕ್ಷಕಿಯ ಹೊಡೆತದಿಂದ ಕಣ್ಣು ಕಳೆದುಕೊಂಡಿದ್ದಾನೆ ಇದರಿಂದ ಆಕ್ರೋಶಗೊಂಡ ಬಾಲಕನ ಪೋಷಕರು ನ್ಯಾಯಕ್ಕಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಿದರು ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಯಗವಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಟರಾಜ್ ಮತ್ತು ಅಂಜಲಿ ದಂಪತಿಗಳ ಪುತ್ರ ಯಶವಂತ್ ಎಂಟು ವರ್ಷ ಮೊದಲನೇ ತರಗತಿಯಲ್ಲಿ ಓದುತ್ತಿದ್ದನು ಶಾಲೆಯ ಶಿಕ್ಷಕಿ ಸರಸ್ವತಿ ಅವರು ಬೇರೆ ವಿದ್ಯಾರ್ಥಿಗೆ ಹೊಡೆಯಲು ಕೋಲು ಎತ್ತಿದಾಗ ಅದು ಯಶವಂತ್ನ ಬಲಗಣ್ಣಿಗೆ ತಗುಲಿ ಗಂಭೀರವಾಗಿ ಗಾಯವಾಗಿದೆ ಕೂಡಲೇ ಪೋಷಕರು ಯಶವಂತ್ನನ್ನು ಕಣ್ಣಿನ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದರು ಆದರೆ ವೈದ್ಯರು ಬಾಲಕನ ಕಣ್ಣು ಕಾಣುವುದಿಲ್ಲ ಎಂದು ತಿಳಿಸಿದರು ಇದರಿಂದ ಆಘಾತಗೊಂಡ ಪೋಷಕರು ಶಿಕ್ಷಕಿಯ ವಿರುದ್ಧ ಪೊಲೀಸ್ ಠಾಣೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದರು ಆದರೆ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಇಂದು ನ್ಯಾಯಕ್ಕಾಗಿ ಕಣ್ಣು ಕಳೆದುಕೊಂಡ ಬಾಲಕ ಮತ್ತು ಆತನ ಪೋಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸಿದರು ಶಿಕ್ಷಕಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವವರೆಗೂ ಕಾನೂನು ಹೋರಾಟ ಮುಂದುವರೆಸುವುದಾಗಿ ಪೋಷಕರು ತಿಳಿಸಿದರು ಹುಡುಗಮಲ್ಲ ಹೋಗಲಿ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ನನ್ನ ಮಗ ಸಾರು ಯಗುಕೋಟೆಯಲ್ಲಿ ಸರ್ಕಾರಿ ಸಾರೇನು ಓದ್ತಾ ಇದ್ದಾನೆ ಒಂದನೇ ಕ್ಲಾಸ್ ಇದ್ದಾಗ ಇವಾಗ ಎರಡನೇ ಕ್ಲಾಸನು ಒಂದನೇ ಕ್ಲಾಸ್ ಇದ್ದಾಗ ನಾವು ಅವ್ನು ಶಾಲೆ ಸ್ಕೂಲಿಗೆ ಹೋಗಿದ್ವಿ ಸಾಯಂಕಾಲ ಬರೋಷ್ಟರಲ್ಲಿ ಮೇಡಮ್ ಮಾಡ್ತಿದ್ರು ಮನೇಲಿ ಕರ್ಕೊಂಡ್ಬಂದು ಮನಸ್ಸಿದ್ರು ಸಾಯಂಕಾಲ ನನ್ನ ಮನೆಗೆ ಬಂದುಬಿಟ್ಟು ಏನಾಯಿತು ಅಂತ ಕೇಳಿಬಿಟ್ಟು ನನ್ನ ಮಗ ಇಟ್ಕೊಂಡು ಮೇಡಮ್ ಮಾಡಿದ್ರು ಅಂತ ಹೇಳಿದ್ರು ಯಾವ ಮೇಡಮ್ ಒಂದು ಇಂಗ್ಲೀಷ್ ಮೇಡಮ್ ಅಂತಂದರು ಯಾರು ನೀವು ಕರ್ಕೊಂಬಂದು ಮನೇಲಿ ಮಲ್ಸಿದ್ದು ಅಂದರೆ ಅಡುಗೆ ಮಾಡೋರು ಕರ್ಕೊಂಡು ಮಲ್ಸಿದ್ರು ಅಂತ ಹೇಳ್ದೆ ನನ್ನ ಮಗ ಅಡುಗೆ ಮಾಡೋಣ ಕೇಳುತ್ತೆ ಅವರು ಮೇಣ ನೋಡ್ತಿದ್ದಾರೆ ಏನಾಗಿಲ್ಲ ಆಗಿಲ್ಲಂತೆ ನಾವು ಹಾಸ್ಪಿಟಲ್ ತೋರಿಸಿದ್ದೀವಿ ಈ ಡ್ರಾಪ್ಸ್ ಹಾಕಿ ಎರಡು ಮೂರು ದಿವಸ ಅನ್ನೋದು ಸರಿ ಹೋಗುತ್ತೆ ಯಾಕೆ ಸುಮ್ಮನೆ ಹೋಗಿ ಕೇಳ್ತೀಯ ಹೋಗಿಗೇನು ತೊಂದರೆ ಆಗಿಲ್ಲ ಹಾಸ್ಪಿಟಲ್ ತೋರ್ಸಿದ್ದಾರೆ ಅವರೇ ಅವ್ರು ಕಟ್ಟು ಅದಕ್ಕೆ ಸುಮ್ಮನೆ ಆಗುತ್ತೆ ಎರಡು ಮೂರು ದಿವಸ ಡ್ರಾಪ್ಸ್ ಹಾಕಿದ್ರೆ ಸರ್ ಆಮೇಲೆ ಮೂರು ನಾಲ್ಕು ದಿವಸ ಆಯಿತು ಕಣ್ಣು ನಾರ್ಮಲ್ ಆಯಿತು ಆಮೇಲೆ ಕರ್ಕೊಂಡ ಸ್ಕೂಲಲ್ಲಿ ಬಿಟ್ಬಿಟ್ಟು ಮೇಡಮ್ ಹೇಳ್ಬಿಟ್ಟು ಅಂತ ಯಾಕೆ ಮೇಡಮ್ ಈ ಥರ ಹೊಟ್ಟಿದ್ದೀರ ಮೊಬೈಲ್ ಅಂತಂದರೆ ಅದೇ ಮಿಸ್ಟೇಕಾಗಿ ಹೊಟ್ಟಿರೋದು ಬೇಕು ಅಂತ ಹೊರತಿದ್ದ ತಪ್ಪಾಯಿತು ಅಂತ ಹೇಳಿದ್ರು ಅವಾಗ ಸುಮ್ಮನೆ ಆಗಿಬಿಟ್ಟೆ ಮತ್ತೆ ನಾಲ್ಕೈದು ತಿಂಗಳಾದಮೇಲೆ ಕಣ್ಣು ಅವರೇ ಆಧಾರ್ ಕಾರ್ಡ್ ತೆಗೆಸು ಅಂತ ಹೇಳಿದರು ಹೋಗಿ ಆಧಾರ ಕಟ್ಟಿ ಎಸಿದ್ರೆ ಕಣ್ಣಲ್ಲಿ ನರ ಕಟ್ಟಾಗಿದೆ ಏಟಾಗಿದೆ ಕಣ್ಣಿಗೆ ಯಾರು ಹೊಡೆದ್ರು ಏನು ಮಾಡಿದ್ರು ಅಂತ ಕೇಳಿದ್ರು ಡಾಕ್ಟ್ರಿ ಆಮೇಲೆ ಕರ್ಕೊಂಡೋದ್ರೆ ಅವ್ರು ಹೋದ್ರೆ ಅವ್ರು ಆ ಕಣ್ಣು ನರ ಕಟ್ಟಾಗಿದೆ ಆಪ್ರೇಷನ್ ಮಾಡಬೇಕು ನಾವು ಕಣ್ಣು ಕಂಡುತೀನ ಆಮೇಲೆ ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ ಅಲ್ಲಿ ಆಗಲ್ಲ ಅಂತಂದ್ರು ಅಲ್ಲಿಂದ ಬೆಂಗ್ಳೂರಿಗೆ ಹೋದ್ವಿ ಅಲ್ಲಿ ನರದ ಆಪ್ರೇಷನ್ ಮಾಡ್ತೀವಿ ಅಂದರೆ ಕಣ್ಣು ಬರುತ್ತಾ ಇರುವ ಗ್ಯಾರಂಟಿ ಕೊಡೋಲ್ಲ ನಾವು ಅಂತಂದ್ರೆ ಸರ್ ಮೂರು ಆಪ್ರೇಷನ್ ಮಾಡಿಸಿದ್ವಿ ಕಟ್ಟು ಬಂದಿಲ್ಲ ನಾವು ಆಮೇಲೆ ಬಂದು ಸ್ಕೂಲಲ್ಲಿ ಮೇಟು ಟೀಚರ್ಸ್ಗೆಲ್ಲ ಹೇಳಿದ ಈ ಥರ ಆಗಿದೆ ಸರ್ ಅಂತ ಆಯಿತು ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡ ನಿಮ್ಮ ಮಗುಗೆ ಏನು ಬೇಕೋ ಅದನ್ನು ಮಾಡ್ತೀವಿ ಅಂತ ಹೇಳಿದ್ರು ಕೈ ಇಡ್ಕೊತೀವಿ ಕಾವು ಇಟ್ಕೊತೀವಿ ಅಂತೆಲ್ಲ ಕೇಳ್ಕೊಂಡು ಸರ್ ಸರಿ ಆಯಿತು ನಮ್ಮ ಮಗುಗೆ ಯಾವುದೋ ಒಂಥರ ನ್ಯಾಯ ಸಿಗುತ್ತೆ ಹೆಲ್ಪ್ ಮಾಡ್ತಾರೆ ಅಂತ ನಾವು ತಿಳಿಯಿದ್ವಿ ಅವರೇ ಆಸ್ಪಿಟ್ಲಿಗೆ ಬಂದು ಎಲ್ಲ ಎನ್ಕ್ವೈರಿ ಮಾಡಿ ಡಾಕ್ಟ್ರು ಕೂಡ ಬೈಯಿದ್ರು ಸರ್ ಅವ್ರನ್ನ ಏನು ಈ ಥರ ಹೊಡೆದಿದ್ದಾರೆ ಮಗುಗೆ ಅವ್ರ ಪೀಚ್ ಆಯಿತು ಮಗು ಪಾಪ ಕಣ್ ಕಾಣಿಸ್ತಾರೆ ಅಂತೆಲ್ಲ ಬೈದು ಕಳಿಸಿದ್ರು ಆಯಿತು ಆ ಏನು ಬೇಕೋ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡಿ ನಮಗೆ ಸ್ಕೂಲಲ್ಲಿ ಮರ್ಯಾದೆ ಇರೋದಿಲ್ಲ ಟೀಚರ್ಸ್ಗೆ ಮರ್ಯಾದೆ ಹೋಗುತ್ತೆ ಅಲ್ಲಿ ಹೇಗೆ ಅಂತ ಈ ಕಾಲನ್ನು ಕೊಲೆ ಆಪ್ರೇಷನ್ ಎಲ್ಲ ಮಾಡಿಸಿದ್ವಿ ಮೂರು ತಿಂಗಳು ನೋಡೋಣ ಕಾದರೂ ಕಣ್ಣು ಬಂದರೂ ಬರೋದು ಇಲ್ಲ ಇರು ಇಲ್ಲ ಅಂದರು ಮೂರು ತಿಂಗ್ಳು ಕಾದು ನೋಡಿದ್ವಿ ಮತ್ತು ಚಕಪ್ ಕರ್ಕೊಂಡು ಇನ್ನೂ ಕಣ್ಣು ಬರ್ತಾ ಅಂತಂದರು ಮತ್ತು ಬಂದು ಟೀಚರ್ಸ್ನೆಲ್ಲ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ನಿಮ್ಮ ಇಷ್ಟ ನೀವೇನಾದರೂ ಮಾಡಿಕೊಳ್ಳಿ ನಾವೇ ಅವ್ರ ಅಂತ ಏನು ಸಾಕ್ಷಿ ಇದ್ದೀನಿ ಅಂತ ಯಾಕೆ ನಾನು ಹಿಂದೆ ಬಿದ್ದಿದ್ದೀರಾ ಏನು ಸಾಕ್ಷಿ ಹೇಳಿದರೆ ತೊಗೊಂಡು ಅಂತಾರೆ ಮಗು ಸಾಕ್ಷಿ ಹೇಳುತ್ತೆ ಅಂದರೆ ಮಗು ಸಾಕ್ಷಿ ಯಾರು ಬೇಕು ನೀವು ಹೇಳ್ಕೊಟ್ಟಿರ್ತೀರ ಅಂತ ಅವ್ರಿಗೆಲ್ಲ ನಮ್ಮ ಮೇಲೇ ಊಟ ಮಾಡ್ತಾಯಿದ್ದಾರಂತ ನಮಗೆ ಆ ಮೇಡಮ್ಗೇನು ಬಿ ಪಿ ಇದಂತೆ ಏನು ಹಾರ್ಟ್ ಪ್ರಾಬ್ಲಮ್ ಇದಂತೆ ಜಾಸ್ತಿ ನಾವು ಟಾಚಾಗಿ ಕೊಟ್ಟರೆ ಕೇಸ್ ನಮಗೆ ಉಲ್ಟಾ ಆಗುತ್ತೆ ಅಂತ ನಮಗೆ ಅವ್ರಿಗೆ ಡಿಫೀಟು ಮಾಡ್ತಾ ಇದ್ದಾರೆ ಸರ್ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿದ್ರು ಅಷ್ಟೇ ಅವರು ಬಿಒ ಮೇಡಮ್ ಇಲ್ಲಿರೋರು ಸರಿ ಮೇಡಮ್ ಬರ್ತೀವಿ ಮಾಡ್ತೀವಿ ಅಂತಂದು ಕೊಟ್ಟು ತಿನ್ನಲಾಯಿತು ನಾವು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ ಸರ್ ನಾವು ಈ ಥರ ಮಗು ಕಡೆಯಿಂದ ಫೋನ್ ಮಾಡಿದ್ದೀವಿ ಮೇಡಮ್ ನಮ್ಗೆ ಏನು ಆಕ್ಷನ್ ತಗೊಂತು ಏನು ರಿಪ್ಲೈ ಕೊಡಲಿಲ್ವಲ್ಲ ಅಂತಂದರೆ ಈ ಥರ ನಮ್ಮ ಹೆಸರು ಹೇಳಿದ ತಕ್ಷಣ ಕಟ್ ಮಾಡಿಬಿಡ್ತಾರೆ ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾರೆ ಸ್ಟೇಷನಲ್ಲಿ ನಾವೇನು ಎಫ್ ಐ ಆರ್ ಮಾಡ್ತೀವಿ ಏನು ಸಾಕ್ಷಿ ಇಟ್ಕೊಂಡು ಎಫ್ ಐ ಆರ್ ಮಾಡೋದು ಅಂತ ಸರ್ ನಾನು ಹೇಳಿದೆ ಹೋಗಿ ಸ್ಕೂಲಲ್ಲಿ ಎನ್ಕ್ವರಿ ಮಾಡಿ ಅವ್ರ ಕ್ಲಾಸು ಇದ್ರೆಲ್ಲ ಹೇಳ್ತಾರೆ ಊರಲ್ಲಿ ಎಲ್ಲರಿಗೂ ಗೊತ್ತು ಸ್ಕೂಲಲ್ಲಿ ಗೊತ್ತು ಹುಡುಗರೆಲ್ಲ ಹೇಳ್ತಾರೆ ಅವ್ರ ಕ್ಲಾಸ್ ಮೆನ್ಸ್ ಎಲ್ಲ ಹೇಳ್ತಾರೆ ಹೋಗಿ ಎನ್ಕ್ವೈರಿ ಮಾಡಿ ಅಂದರೆ ಅವ್ರು ಹೋಗಿದ್ರಂತೆ ಎನ್ಕ್ವೈರಿ ಮಾಡೋದಕ್ಕೆ ಟೀಚರ್ಸ್ಗೆಲ್ಲ ಬಿ ಒ ಆಫೀಸಲ್ಲಿ ಪರ್ಮಿಷನ್ ಇರುತ್ತೆ ನಾವು ಎನ್ಕ್ವೈರಿ ಮಾಡೋಕ್ಕೆ ಬಿಡೋದಿಲ್ಲ ಯಾರು ನಿಮ್ಗೆ ಎನ್ಕ್ವೈರಿ ಮಾಡೋಕ್ಕೆ ಬರೋಕ್ಕೆ ಹೇಳಿದ್ರು ಅಂತ ಬೈತಿದ್ರಂತೆ ಪೊಲೀಸ್ ಅವರು ಯಾವ್ರು ನಿಂದು ಯಾವ ಸ್ಕೂಲಲ್ಲಿ ಓದ್ತಾ ಇದೆಯಾ ಏನಾಗಿದೆ ನಿನ್ಗೆ ಕಣ್ಣಿಗೆ ಯಾರು ಹೊಡಿದ್ರು ಮ್ಯಾಮ್ ಕೋಲಲ್ಲಿ ಕುತ್ಕೊಂಡು ನೀನು ಕಾಲ ಏ ನೀನೇನು ಮಾಡಿದೆ ಅವ್ರು ಹಾಕೋಕ್ಕೆ ಹಾಂ ಮತ್ತೆ ಏನೋ ಕುಡ್ದಿದ್ದು ಮೇಡಮ್ ನಿಮಗೆ ಹಾಂ ಏನೋ ಕುಡ್ದಿದ್ದು ಹಾಂ ಯಾರಿಗೂ ಬಿಸಾಕಿದ್ದ ಹಂಗೆ ಹೊಡೆದಿದ್ದ ಯಾವುದ್ರಲ್ಲಿ ಬಿಸಾಡಿದ್ದು ನಿನಗೆ ಕೋಲು ಡಾಟ್ ಕೋಲ್ ಹ್ಞೂ ಬಂದು ಒಡೆದಿದ್ದ ಬಿಸಾಡಿದ್ದ ಕೋಲನ್ನ ಹೀಗೆ